ಮಾರ್ಕಂಡೇಯ ಪುರಾಣದ ಅದೇ ಒಂದು ಸಣ್ಣ ಪುರಾಣ, ನಿಜಕ್ಕೂ ಸಣ್ಣ ಪುರಾಣವೇ. ಅದರಲ್ಲಿ ಬರುವಂಥ ಒಂದು ಸಣ್ಣ ಭಾಗ ಬಹಳ ದೊಡ್ಡದಾಗಿ ಬೆಳೆದು ನಿಂತು ಎಲ್ಲರನ್ನೂ ಕೂಡ ಆಕರ್ಷಿಸಿ ದೇವಸ್ಥಾನಗಳಲ್ಲಿ, ಮನೆ ಮನೆಗಳಲ್ಲಿ ಯಾವ ಮಂತ್ರ ಇದು ಏನು ಈ ನಾನಾ ಸಾಧಕರ ಬಾಯಿಯಲ್ಲಿ ಅನುರಣಿಸ್ತಾ ಇದೆಯೋ ಆ ಶ್ರೀ ಚಂಡೀ ಸಪ್ತಶತಿ ಅಂತೀರೋ, ದುರ್ಗಾ ಸಪ್ತಶತಿ ಅಂತೀರೋ, ದೇವಿ ಮಹಾತ್ಮೆ ಅಂತೀರೋ, ಏನಾದರೂ ಅನ್ನಿ. 700 ಶ್ಲೋಕಗಳು ಇಲ್ಲದೆ ಇದ್ದರೂ 700 ಶ್ಲೋಕಗಳ ಒಂದು ಗ್ರಂಥ ಅಂತ ಅನ್ನಿಸ್ಕೊಂಡಿರೋ ಈ ಕಾವ್ಯ ಇದೆಯಲ್ಲ, ಇದೊಂದು ಸ್ವಾರಸ್ಯಗಳ ಆಕರ ಅನ್ನೋದು ಅನೇಕ ಜನ ಗಮನಿಸಿದಿರೋ ಇಲ್ವೋ. ಈ ಸಲ ನವರಾತ್ರಿ ಅಲ್ಲ, ನಿಜಕ್ಕೂ ದಶರಾತ್ರಿ ಆಯಿತು. 10 ರಾತ್ರಿಗಳ ಈ ಸಂದರ್ಭದಲ್ಲಿ ಶರನ್ನವ ರಾತ್ರಿ ಕಾಲದಲ್ಲಿ ನೀವು ಇದನ್ನು ಪಾರಾಯಣ ಮಾಡಿ ಅಂತ ಅಮ್ಮನವರು ಹೇಳ್ತಾಳೆ ಭಗವತಿ ವಾಕ್ಯದಲ್ಲಿ ಅಂತ 12ನೇ ಅಧ್ಯಾಯದಲ್ಲಿ ಬರ್ತದಲ್ಲ. ಈ ಸಲದ ಆ 10 ದಿನಗಳ ಈ ಪಾರಾಯಣ ಸಂದರ್ಭದಲ್ಲಿ ಕೆಲವು ಈ ಸ್ವಾರಸ್ಯದ ಭಾಗಗಳು ಬಂದಾಗಲೆಲ್ಲ ನನ್ನ ಮನಸ್ಸು ಒಂದು ಕ್ಷಣ ಅಲ್ಲೇ ವಿಹರಿಸ್ತಿತ್ತು. ಅದರಲ್ಲಿ ಒಂದು ಉದಾಹರಣೆಗೆ ನೋಡಿ, ಅದು ವ್ಯಂಗ್ಯವೂ ಹೌದು. ಈ ಇಂಗ್ಲಿಷ್ ಸಾಹಿತ್ಯದಲ್ಲಿ ಐರನೀಸ್ ಅಂತ ಬರ್ತವೆ, ವ್ಯಂಗ್ಯಗಳು ಅಂತ ಹೇಳಿ. ಅದರಲ್ಲಿ ಒಂದು ವ್ಯಂಗ್ಯ ಇಲ್ಲಿದೆ. ಮಹಿಷಾಸುರನಿಂದ ರಾಜ್ಯಭ್ರಷ್ಟರಾಗಿದ್ದಂಥ ದೇವತೆಗಳು ಈ ಬ್ರಹ್ಮನನ್ನ ಮುಂದಿಟ್ಕೊಂಡು ಯತ್ರ ಈಶ ಗರುಡಧ್ವಜವು, ಈಶ್ವರ ಮತ್ತು ವಿಷ್ಣು ಇದ್ದಲ್ಲಿಗೆ ಹೋಗಿ ತಮ್ಮ ಸಂಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ಆಗ ಅವರ ಮುಖಗಳಿಂದ ಬಂದಂಥ ತೇಜಸ್ಸು, ಹಾಗೆ ದೇವತೆಗಳ ಶರೀರಗಳಿಂದ ಬಂದಂಥ ತೇಜಸ್ಸು ಎಲ್ಲ ತಚ್ಚೈಕ್ಯಂ ಸಮಗಚ್ಛತ ಅಂತಾನೆ ನೋಡಿ, ಎಲ್ಲ ಒಟ್ಟಾಗಿ ಪರ್ವತಾಕಾರವಾಗಿ ಬೆಳೆದು ನಿಂತು ಆ ರಾಶಿಯಿಂದ ತೇಜೋರಾಶಿಯಿಂದ ಹುಟ್ಕೊಂಡು ಬಂದ್ಲಲ್ಲ ಯಾರು, ಏಕಸ್ಥಂ ತದಭೂನ್ನಾರಿ, ಅವಳು ಬಂದ್ಲಲ್ಲ, ಆ ಹೆಣ್ಣು ಇವರಿಂದ ಸಮ್ಮಾನಿತಳಾಗಿ ಮಹಿಷಮರ್ದಿನಿಯಾಗಿ ಏನೆಲ್ಲ ಮಾಡಿದ್ಲಲ್ಲ, ದೇವತೆಗಳಿಗೆ ಕಳೆದು ಹೋದಂಥ ರಾಜ್ಯವನ್ನು ಮತ್ತೆ ಕೊಡಿಸಿದ್ಲಲ್ಲ, ಆವಾಗ ಅವಳನ್ನು ಸ್ತುತಿ ಮಾಡಿದ್ರು ಇವರು. ಅದು ಶ್ರೀ ಚಂಡೀ ಸಪ್ತಶತಿ ಅಂತೀರೋ, ಶ್ರೀ ದುರ್ಗಾ ಸಪ್ತಶತಿ ಅಂತೀರೋ, ದೇವಿ ಮಹಾತ್ಮೆ ಅಂತೀರೋ, ಏನಾದರೂ ಹೇಳ್ಕೊಳ್ಳಿ. ಆ ದೇವಿ ಚರಿತ್ರೆ ಏನಿದೆ ಅದರಲ್ಲಿ ಇಲ್ಲಿ 4ನೇ ಅಧ್ಯಾಯವಾಗಿ ಬರುತ್ತದೆ. ಚಿದಾನಂದ ಅವಧೂತರು ಅಂತ ಹೇಳಿ ಅವರದ್ದು ಪಾರ್ವತಿ ಮಹಾತ್ಮೆ ಅಂತಿದೆ. ಕನ್ನಡದಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ಒಂದು ಸುಂದರವಾದಂಥ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಅದು ನವಮೋಧ್ಯಾಯ, ಶಕ್ರೋದಯ ಸ್ತುತಿ ಅಂತ ಹೇಳಿ. ಇಲ್ಲಿಯೂ ಅದೇ ಥರ ಇಂದ್ರಾದಿಗಳ ಸ್ತುತಿ. ಇವರು ಇಲ್ಲಿ ಅಮ್ಮನವರನ್ನ ಸ್ತುತಿ ಮಾಡಿದರು. ಅವರದ್ದು ಹೆಗಲು ಬಾಗಿದೆ, ಕತ್ತು ಬಾಗಿದೆ, ಕೃತಜ್ಞತೆಯಿಂದ ನಿಂತ್ಕೊಂಡಿದ್ದಾರೆ, ಅಮ್ಮನವರನ್ನ ಪ್ರಾರ್ಥನೆ ಮಾಡ್ತಿದ್ದಾರೆ. ಈಗ ಅಮ್ಮನವರಿಗೆ ಇವರು ಮಾಡಿದಂಥ ಸ್ತುತಿ, ಸಲ್ಲಿಸಿದಂಥ ಪೂಜೆ ಇವುಗಳನ್ನೆಲ್ಲ ಕೇಳಿ ನೋಡಿ ಖುಷಿಯಾಗಿ ಅವಳು ಕೇಳ್ತಾಳೆ, ದೇವತೆಗಳೇ ಏನಾದರೂ ವರ ಬೇಕು ಅಂದರೆ ಕೇಳಿ ಅಂತ ಹೇಳಿ. ಅದನ್ನು ನಾನು ಸ್ತವೈಹಿ ಏಭಿಹಿ ಸುಪೂಜಿತ, ನಾನು ಸುಪೂಜಿತಳಾಗಿದ್ದೇನೆ, ಆಮೇಲೆ ಪ್ರೀತಿಯ, ನನಗೆ ಪ್ರೀತಿಯು ಉಂಟಾಗಿದೆ ನಿಮ್ಮ ಈ ಸ್ತವಗಳನ್ನು ಕೇಳಿ. ದದಾಮಿ ಅಹಂ, ನಾನು ಕೊಡ್ತೀನಿ ಏನನ್ನ, ಪ್ರೀತಿಯ, ಅದನ್ನ ಸಂತೋಷವಾಗಿ ಕೊಡ್ತೀನಿ, ಪ್ರೀತಿಯಿಂದ ಕೊಡ್ತೀನಿ, ಏನ್ ಬೇಕು ಕೇಳಿ. ಆಗ ಅವರು ಹೇಳೋ ಅಹಂಕಾರದ ಮಾತು ನೋಡಿ, ನಮಗೆ ನಿನ್ನ ಹತ್ರ ತಗೊಳ್ಬೇಕಾದ ಏನೂ ಉಳಿದಿಲ್ಲ, ಭಗವತಿಯಾದಂಥ ನಿನ್ನಿಂದ ನಮಗೆ ಬೇಕಾದ್ದೆಲ್ಲ ಮಾಡಲ್ಪಟ್ಟಿದೆ, ಇನ್ನು ಬೇಡಬೇಕಾದ್ದು ಏನೂ ಉಳಿದಿಲ್ಲ. ಭಗವತ್ಯಾ ಕೃತಂ ಸರ್ವಂ ನ ಕಿಂಚಿತ್ ಅವಶಿಷ್ಯತೆ. ಮಹಿಷಾಸುರನಿಂದ ನಮಗೆ ಪೀಡೆ ಬಂದಿತ್ತು, ಅದು ಹೋಯಿತು, ಇನ್ನೇನೂ ಇಲ್ಲ ಅಂತ ಮೊಟ್ಟ ಮೊದಲು ಹೇಳ್ತಾರೆ. ನಿನ್ನ ಹತ್ರ ತಗೊಳಕ್ಕೇನೂ ಉಳಿದಿಲ್ಲ. ಸದ್ಯ ಅವರಿಗೆ, ಆ ದೇವತೆಗಳಿಗೆ ಯಾವ ದೇವರು ಬುದ್ಧಿ ಕೊಟ್ಟನೋ ಆಮೇಲೆ ಹೇಳಿದರು, ಯದಿ ಚಾಪಿ ವರೋ ದೇಯ ತ್ವಯಾ ಅಸ್ಮಾಕ ಮಹೇಶ್ವರಿ, ಇನ್ನೇನಾದರೂ ವರ ಕೊಡಬೇಕು ಅಂತ ನಿನಗನ್ಸಿದ್ರೆ ಒಂದು ಕೆಲಸ ಮಾಡು, ನಾವು ಸಂಸ್ಪೃತ ಸಂಸ್ಪೃತ ತ್ವಂ ನೋ ನಃ ಹಿಂಸೇತಾಹ ಪರಮಾಪದ, ನಮ್ಮ ಮಹತ್ ಆಪತ್ತುಗಳನ್ನು ನೀನು ನಾಶ ಮಾಡು, ನಾವು ನಿನ್ನನ್ನು ನೆನೆದಾಗಲೆಲ್ಲ ಅಂತಂದ್ಬಿಟ್ರು. ಸದ್ಯ ಮೊಟ್ಟ ಮೊದಲು ಅವರ ಮಾತು ನೋಡಿ, ನಮಗೆ ಕೇಳಬೇಕಾದ ಏನೂ ಉಳಿಲಿಲ್ಲ, ಎಲ್ಲ ಪರಿಹಾರ ಆಯಿತು ಅಂತ. ಇದು ನಮ್ಮ ಕಥೆ. ದೇವರ ಹತ್ರ ಕೇಳುವಾಗ, ಇದು ಒಂದು ಆಗಿಬಿಟ್ರೆ ನಾನು ಆರಾಮ್ ತಾಯಿ, ಆರಾಮ, ಇನ್ನೇನೂ ಕೇಳೋದಿಲ್ಲ ನಾನು ನಿನ್ನ ಹತ್ರ, ಇದು ಒಂದು ಕೊಟ್ಬಿಡು ಅಂತೀವಿ. ಕನಕದಾಸರು ಹೇಳೋ ಹಾಗೆ, ಕೇಳುವುದು ಕಡು ಕಷ್ಟ, ಕಷ್ಟದ ಬಾಳುವೆಯ ಬದುಕು ಏನು, ಸುಡು ಸುಡು ಗಾಳಿಗೆ ಒಡ್ಡಿದ ಸೊಡರು ಈ ಸಂಸಾರದ ಏಳಿಗೆಯು. ಗಾಳಿನಲ್ಲಿ ಉರಿತಾ ಇರೋ ದೀಪದ ಹಾಗೆ ನಮ್ಮ ಬೇಕು ಬೇಡಗಳೆಲ್ಲ. ಇವತ್ತಿದು ಬೇಕು, ಅದು ಬೇಡ. ಈ ಬೇಕಾದ್ದು ಸಿಕ್ತು, ಬೇಡವಾದ್ದು ಹೋಯಿತು, ನಾಳೆ ಇನ್ನೊಂದು ಬೇಕು, ಮತ್ತೊಂದು ಬೇಡ. ನಿರಂತರ ಇದು. ನಾವು ದೀನರು, ಭಿಕ್ಷುಕರು ದೇವರು ಎದುರುಗಡೆಯಲ್ಲಿ ಕೇಳ್ತಾ ಹೋಗ್ತೇವೆ. ಇದು ಒಂದು ಸ್ವಾರಸ್ಯ. ಬೇಕಾದ್ದು ಎಲ್ಲ ಕೊಟ್ಟಾಯ್ತಲ್ಲ ನೀನು, ಇನ್ನೇನಿದೆ ಕೇಳೋದಿಕ್ಕೆ, ಏನೂ ಇಲ್ಲ ಅಂತ ಶುರು ಮಾಡಿದವರು ಸದ್ಯ ಅದನ್ನು ಕೇಳಿ ಉಳ್ಕೊಂಡ್ರು ಅಂತ ಆಯ್ತಲ್ಲ. ಈಗ ಶುಂಭ ನಿಶುಂಭರು ಬಂದ್ರಲ್ಲ. ಇಲ್ಲಿ ಮತ್ತೊಂದಷ್ಟು ಸ್ವಾರಸ್ಯಗಳು ನಿಮಗೆ ಸಿಗ್ತವೆ. ಒಂದು ಸ್ವಾರಸ್ಯ ಈಗ ಹೇಳ್ತಾ ಇದ್ದೀನಿ. ಈ ಶುಂಭ ನಿಶುಂಭರಿಂದ ರಾಜ್ಯವನ್ನು ಕಳ್ಕೊಂಡಂಥ ಈ ಎಲ್ಲ ದೇವಾನುದೇವತೆಗಳು ಅಪರಾಜಿತೆಯನ್ನು ಸ್ತೋತ್ರ ಮಾಡಿದರಲ್ಲ ಹಿಮಾಲಯ ಪರ್ವತದ ತಪ್ಪಲಿಗೆ ಬಂದು. ಅಲ್ಲಿ ಜಾಹ್ನವ್ಯ, ಅಲ್ಲಿ ಈ ಗಂಗೆಯ ನೀರಿನಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಹೇಳಿ ಪಾರ್ವತಿ ಬಂದ್ಲಲ್ಲ, ಅವಳಿಗೆ ಗೊತ್ತಾಯ್ತಲ್ಲ, ಅವಳು ಕೌಶಿಕಿ ಅಲ್ಲಿ ಬರ್ತಾಳೆ ಅಂತ ಹೇಳಿ. ಈ ಚಂಡೀ ಸಪ್ತಶತಿಯಲ್ಲಿ ಈ ದೇವಿಯರುಗಳು ಅವಾಗವಾಗ ನಾನಾ ರೀತಿಗಳಲ್ಲಿ ಹೊರಗೆ ಬರ್ತಿರುತ್ತಾರೆ. ಇವೆಲ್ಲ ಒಂಥರ ವಿಚಿತ್ರವೇ ಆಗಿದೆ. ಇದ್ರ ಬಗ್ಗೆನೇ ಸುಮಾರು ಗಂಟೆಗಟ್ಟಲೆ ಮಾತಾಡಬಹುದೋ ಏನೋ. ಅವರು ಯಾಕೆ ಬಂದರು, ಏನು ಕಥೆ ಅನ್ನೋದೇ ಒಂದು ವಿಚಿತ್ರ ಈ ರೀತಿಯಲ್ಲಿ. ಅದಕ್ಕೆ ಇಲ್ಲಿ ಮತ್ತೆ ವಿವರಣೆ ಸಿಗುವುದಿಲ್ಲ, ಅದಕ್ಕೆ ಬೇರೆ ಇನ್ಯಾವುದೋ ಪುರಾಣಗಳಿಗೆ ನೀವು ಹೋಗ್ಬೇಕಾಗ್ಬೋದು. ಹಾಗೆ ದೇವಿ ಭಾಗವತಕ್ಕೆ ಹೋದರೆ ಮತ್ತೊಂದಷ್ಟು ಉತ್ತರಗಳು ಸಿಕ್ಕುತ್ತೆ ನಮಗೆ. ಅಲ್ಲಿ ಬರೋ ವ್ಯಾಖ್ಯಾನವೇ ಬೇರೆ, ಈ ಚಂಡೀ ಸಪ್ತಶತಿಯಲ್ಲಿ ಬರೋ ವ್ಯಾಖ್ಯಾನವೇ ಬೇರೆ. ಉದಾಹರಣೆಗೆ ದೇವಿ ಭಾಗವತದ ಪ್ರಕಾರ ಮಹಿಷಾಸುರ ಇದ್ದಾನಲ್ಲ, ಅವನು ಶ್ರೀಮಾತೆಯನ್ನ ಮೋಹಿಸ್ತಾನೆ, ಮದುವೆಯಾಗುವಂತ ಕೇಳ್ತಾನೆ. ಚಂಡಮುಂಡರು ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ಇವಳು ಕೂತಿದ್ದಾಳಲ್ಲ ಅಮ್ಮನವರು, ಅವಳು ಸಿಂಹದ ಜೊತೆಯಲ್ಲಿ ಇದ್ದಾಳಲ್ಲ, ಚಂದದಲ್ಲಿ ಕೂತಿದ್ದಾಳಲ್ಲ, ಇವಳನ್ನ ಅವರು ಮೋಹಿಸ್ತಾರೆ, ಮದುವೆ ಆಗ್ತೀಯಾ ಕೇಳ್ತಾರೆ, ಅವಳು ನಿರಾಕರಿಸ್ತಾಳೆ. ಶುಂಭ ನಿಶುಂಭರಿಗೆ ಹಚ್ಚಾಕ್ತಾರ ಆಮೇಲೆ ಅಂತ ಹೀಗೆ ಬರ್ತದೆ. ಹೀಗೆ ಒಂದೊಂದು ಒಂದೊಂದು ಥರ ಇದು ಋಷಿಗಳು ಆಯಾಯ ಸಂದರ್ಭಕ್ಕೆ ಕಂಡುಕೊಂಡಂಥದ್ದು. ಆ ಚಿತ್ರವನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಇಲ್ಲಿನ ವೈಚಿತ್ರ್ಯ ನೋಡಿ, ಇವಳು ಈ ಶುಂಭ ನಿಶುಂಭರನ್ನ ತೆಗಿಲಿಕ್ಕಾಗಿಯೇ, ದೇವತೆಗಳಿಗೆ ರಾಜ್ಯವನ್ನು ವಾಪಸ್ ಕೊಡಿಸ್ಲಿಕ್ಕಾಗಿಯೇ ಬಂದವಳು. ಸುಮನೋಹರವಾದಂಥ ರೂಪವನ್ನು ತಳೆದು ಕೂತಿದ್ದಾಳೆ ಅಂತ. ಇದು ಡಿಸೆಪ್ಟಿವ್, ಮೋಸ ಮಾಡಲಿಕ್ಕಾಗಿ ಕೂತಿರುವಂತಹದ್ದು ರೂಪ. ಇದನ್ನು ನೋಡಿದರು. ಆದರೆ ಹೇಗಿದ್ದಾಳೆ ಅವಳು? ಅವಳು ಕಪ್ಪಾದ್ಲಂತೆ. ಕೃಷ್ಣಾಭೂತ ಸಾ ಅಪಿ ಪಾರ್ವತಿ ಅಂತಾನೆ. ಪಾರ್ವತಿ ಕಪ್ಪಾಗಿ ಕೂತಿದ್ದಾಳೆ, ರಾಕ್ಷಸರನ್ನ ಆಕರ್ಷಿಸ್ತಾ ಇದ್ದಾಳೆ ಕಪ್ಪು ಬಣ್ಣದ ಆ ಸೌಂದರ್ಯದಲ್ಲಿ. ಚಂಡಮುಂಡರು ನೋಡಿದರು ಇವಳನ್ನು. ಈ ಚಂಡಮುಂಡರು ನೋಡಿದವರು ಅವಳ ಪರಂ ರೂಪಂ, ಈ ಶ್ರೇಷ್ಠವಾದಂಥ ರೂಪ ಅಂತೆ ಅದು, ಸುಮನೋಹರಂ ಅಂತಿದ್ದಾನೆ. ಏನು ಒಳ್ಳೆ ರೀತಿ ಮನಸ್ಸನ್ನ ಹರಿಸ್ತಾ ಇದೆ, ಅದು ಆಕರ್ಷಿಸ್ಬಿಟ್ಟಿದೆ ಅವರಿಗೆ. ಸೀದಾ ಹೋದ್ರು. ಇಲ್ಲಿ ಅವರು ಮೋಹಿಸೋದು, ನಮ್ಮನ್ ಮದುವೆ ಆಗ್ತೀಯಾ ಅಂತ ಕೇಳೋದು ಪ್ರಸಂಗ ಇಲ್ಲ. ಶುಂಭ ನಿಶುಂಭರ ಹತ್ರಕ್ಕೆ ಹೋದ್ರು. ಅಲ್ಲಿಂದ ಆರಂಭ ಆಯಿತು ನೋಡಿ. ಸುಖವಾಗಿದ್ರು ಶುಂಭ ನಿಶುಂಭರು. ದೇವತೆಗಳನ್ನೆಲ್ಲ ಬಡಿದು ಅಷ್ಟದಿಕ್ಪಾಲಕರ ಎಲ್ಲ ಜವಾಬ್ದಾರಿಗಳನ್ನು ತಾವೇ ನಿರ್ವಹಿಸ್ಕೊಳ್ತಾ ಅವರನ್ನು ಬೀದಿ ಪಾಲು ಮಾಡಿ ಮನೆಯಲ್ಲಿ ಎಲ್ಲ ಏನೇನು ಬೇಕು ಹೇಳಿ ಅದನ್ನು ಈ ಚಂಡಮುಂಡರೇ ವರ್ಣನೆ ಮಾಡ್ತಾ ಬರ್ತಾರೆ ಅಲ್ವಾ ಈ 5ನೇ ಅಧ್ಯಾಯದಲ್ಲಿ. ಅದರಲ್ಲಿ ಹೇಳ್ತಾರೆ, ಯಾನಿ ರತ್ನಾನಿ ಮಣಯೋ ಗಜಾಶ್ವಾದೀನಿ ವೈ ಪ್ರಭು ಅಂತ ಶುರು ಮಾಡ್ತಾರೆ ನೋಡಿ. ಅದರಲ್ಲಿ ಅವರು ಹೇಳ್ತಾರೆ ನೋಡಿ, ಅಲ್ಲಿ ನಿನ್ನ ಹತ್ರ ಏನಿಲ್ಲ ಹೇಳು, ಆ ವಿಮಾನ ಇದೆ, ಆ ಉಚ್ಚೈಶ್ರವಸ್ ಇದೆ, ಈ ಆಮೇಲೆ ಐರಾವತ ಇದೆ, ಆಮೇಲೆ ಮುಂದೆ ಅವನು ಸುಗ್ರೀವ ಬಂದು ಅಮ್ಮನವರು ಎದುರುಗಡೆ ಕೊಚ್ಕೊಳ್ತಾನೆ ನೋಡಿ. ಈ ಏನೇನು ಎಲ್ಲ ದೇವತೆಗಳು ಏನೇನಿತ್ತು ಅವ್ರ ಹತ್ರ ಎಲ್ಲ ಅದೆಲ್ಲ ನಾನು ಅಪಹರಿಸ್ಬಿಟ್ಟಿದ್ದೇನೆ, ಅವರ ಹತ್ರ ಏನೂ ಉಳಿದಿಲ್ಲ, ಅಶೇಷತಃ ಎಲ್ಲ ಎಲ್ಲ ಏನೂ ಉಳಿದಿದ್ದಂಗೆ ಎಲ್ಲ ಹಿಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾನೆ ನೋಡಿ ಸುಗ್ರೀವ ತನ್ನ ಯಜಮಾನನನ್ನು ವರ್ಣನೆ ಮಾಡೋ ಹೊತ್ತಿಗೆ.
ನಾನೇ ಎಲ್ಲ ಈಗ ಮಮವಶ್ಯಾನಿ ಅಶೇಷತಃ, ಎಲ್ಲ ಹೊತ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳಿದ್ನಲ್ಲ. ಅಷ್ಟೆಲ್ಲ ತಕ್ಕೊಂಡು ಸುಖವಾಗಿದ್ರು ಆ ಶುಂಭ ನಿಶುಂಭರು. ಈ ಹೆಣ್ಣಿನ ಸುದ್ದಿಗೆ ಹೋಗಿ ಕೆಟ್ಟರು, ಎಲ್ಲ ಕಳ್ಕೊಂಡ್ರು. ಹೆಣ್ಣಿನ ರೂಪದಲ್ಲಿ ಅವರ ನಾಶವನ್ನ ಮಾಡಕ್ಕೆ ಕೂತಿದ್ದಾಳೆ ಅಮ್ಮನವರಿಲ್ಲಿ. ಇವಳ ಈ ಸುಮನೋಹರವಾದ ರೂಪವನ್ನ ಸ್ವಾರಸ್ಯ ಏನ್ ಗೊತ್ತಾ, ವ್ಯಂಗ್ಯ ಏನ್ ಗೊತ್ತಾ? ಈ ಚಂಡಮುಂಡರು ಹೊಗಳಿದ್ರಲ್ಲ, ಅವರ ಪದಗಳಲ್ಲಿ ಮಾತ್ರ ಶುಂಭ ನಿಶುಂಭರು ನೋಡಿತು, ಕಣ್ಣು ನೋಡ್ಲೇ ಇಲ್ಲ, ಕಿವಿ ಮಾತ್ರ ನೋಡಿದ್ದು. ಕಿವಿಯು ನೋಡುತ್ತೆ, ಯಾಕೆಂದ್ರೆ ಆ ಪದಗಳನ್ನ ಕೇಳಿ ಒಂದು ಚಿತ್ರ ಕಲ್ಪಿಸ್ಕೊಳ್ಳೋದು ಅದ್ರ ಮೂಲಕನೇ ತಾನೇ. ಅಷ್ಟೇ, ಶುಂಭ ನಿಶುಂಭರಿಗೆ ಅಮ್ಮನವರ ಸೌಂದರ್ಯ ಕಾಣಲೇ ಇಲ್ಲ. ಈ ಚಂಡಮುಂಡರು ಇಷ್ಟೆಲ್ಲ ಮಾಡಿದ್ರಲ್ಲ, ಅವಳ ಆ ಸೌಂದರ್ಯವನ್ನು ನೋಡಿ ಏನು ಅವಳು, ಅಯ್ಯೋ ಅತಿಚಾರ್ವಂಗಿ ದ್ಯೋತಯಂತಿ ದಿಶಸ್ಪೃಶ ಸಾತುತಿಷ್ಠತಿ ದೈತ್ಯೇಂದ್ರ ತಾಂ ಭವಾನ್ ದ್ರಷ್ಟುಮರ್ಹತಿ, ತಾಂ ಭವಾನ್ ದ್ರಷ್ಟುಂ ಅರ್ಹತಿ, ನೀನ್ ನೋಡ್ಲೇಬೇಕು, ಅಂಥ ಸೌಂದರ್ಯ ಅಂಥ ಸೌಂದರ್ಯ ಅಂತೆಲ್ಲ ವರ್ಣನೆ ಮಾಡಿ ಅವರು ತಲೆ ಕೆಡಿಸಿಟ್ರಲ್ಲ ಈ ಚಂಡಮುಂಡರು. ಅವರಾದರೂ ನೋಡಿದರು. ಆಮೇಲೆ ಇಡೀ ಈ ಕಾವ್ಯದಲ್ಲಿ, ಶ್ರೀ ಚಂಡೀಸಪ್ತಶತೀ ಕಾವ್ಯದಲ್ಲಿ ಅತ್ಯಂತ ಕರಾಳವಾದಂಥ ರೂಪದ ವರ್ಣನೆ ನಿಮಗೆ ಬೇಕೋ, ಈ ಚಂಡಮುಂಡರ ವಧೆ ಇದೆಯಲ್ಲ, 7ನೇ ಅಧ್ಯಾಯ ಅಲ್ಲಿ ಸಿಗುತ್ತೆ. ಅದನ್ನು ಓದಬೇಕು ನೀವು. ತುಂಬ ಸಣ್ಣ ಅಧ್ಯಾಯ ಇದು, ಬಹಳ ಸುಂದರವಾಗಿದೆ. ಈ ಋಷಿ ಕವಿ ಇದಾನಲ್ಲ, ಎಂಥ ವರ್ಣನೆ ಮಾಡ್ತಾನೆ ಗೊತ್ತಾ? ಅವನಿಗೆ ಈ ಕಾವ್ಯೌಚಿತ್ಯ ಅಂತೇವಲ್ಲ, ಆ ಔಚಿತ್ಯ ಪ್ರಜ್ಞೆ ಎಷ್ಟಿದೆ ಗೊತ್ತಾ? ಅದನ್ನು ಉದ್ದ ಎಳೆಯುವುದೇ ಇಲ್ಲ ಯುದ್ಧವನ್ನ. ಈ ಚಂಡಮುಂಡರನ್ನ ಅವಳು ಕೊಲ್ಲೋದಾದ್ರೂ ಹೇಗೆ ಗೊತ್ತಾ? ಒಂದೇ ಛಕ್ ಅಂತ. ಉತ್ಥಾಯ ಚ ಮಹಾ ಅಸಿಂ, ಎಳೆದು ದೊಡ್ಡ ಕತ್ತಿನ, ದೇವಿ ಚಂಡಮಧಾವತ ಗೃಹೀತ್ವಾ ಚ ಅಸ್, ಅವನನ್ನ ಕೇಶೇಶು, ಅವನ ಕೂದಲನ್ನ ಹಿಡ್ಕೊಂಡ್ಲು, ತಲೆನ ಕಚಿಕ್ ಅಂತ ಕತ್ತರಿಸಿದ್ಲು, ಒಂದೇ ಪೆಟ್ಟು.
ಚಂಡ ಬಿದ್ದಿದ್ದು ನೋಡ್ದ, ಮುಂಡ ಬಂದ. ನೆಕ್ಸ್ಟ್ ಶ್ಲೋಕ, ಅದರಲ್ಲಿ ಅವನನ್ನು ಬೀಳಿಸಿದ್ಲು. ಅಪಾತಯತ್ ಭೂಮೌ ಸಾ ಖಡ್ಗಾಭಿಹತಂ ವೃಷ ಅಂತ ಕೋಪದಿಂದ ಅವನ ತಲೆಯನ್ನು ಕತ್ತರಿಸಿದ್ಲು ಅಂತ. ಎರಡೇ ಎರಡು ಶ್ಲೋಕಗಳಲ್ಲಿ ಅಥವಾ ಎರಡು ಮಂತ್ರಗಳಲ್ಲಿ ಅವರಿಬ್ಬರ ವಧೆಯನ್ನು ಮುಗಿಸ್ಬಿಡ್ತಾನೆ ಋಷಿ, ಎಳೆಯುವುದೇ ಇಲ್ಲ. ಅದೊಂದು ವಿಚಿತ್ರ, ಇದೊಂದು ಕಾವ್ಯೌಚಿತ್ಯ. ನಿಜಕ್ಕೂ ಒಂದು ಸುಂದರವಾದಂಥ ಕಾವ್ಯ ಇದು ಶ್ರೀ ಚಂಡೀಸಪ್ತಶತೀ. ಈಗ ಯಾವ ಅಮ್ಮನವರ ಆ ಸುಮನೋಹರವಾದ ರೂಪವನ್ನ ನೋಡಿ ಮಾರು ಹೋಗಿ ಶುಂಭ ನಿಶುಂಭರ ಮನಸ್ಸನ್ನು ಕೆಡಿಸಿ ಈ ಎಲ್ಲ ಯುದ್ಧಕ್ಕೂ ಕಾರಣರಾದರು ಈ ಚಂಡಮುಂಡರು ಬಂದರು. ಚಂಡಮುಂಡರನ್ನ ಮುಂದಿಟ್ಕೊಂಡು ರಾಕ್ಷಸರು ರಥನೇ ಮೊದಲಾದಂಥ ಚತುರಂಗ ಸೈನ್ಯವನ್ನ ತಗೊಂಡು ಆಯುಧಗಳನ್ನು ಎತ್ತಿ ಹಿಡ್ಕೊಂಡು ಬಂದರು. ಒಂದು ಕ್ಷಣ ನೋಡಿದರು, ಪುಣ್ಯ ಮಾಡಿದ್ದಾರೆ. ಏನನ್ನ? ದದೃಶು ತೇ ತತಃ ದೇವೀಂ ಈಷದ್ದಾಸಾಂ ವ್ಯವಸ್ಥಿತಾಂ ಸಿಂಹಸ್ಯ ಉಪರಿ ಶೈಲೇಂದ್ರ ಶೃಂಗೇ ಮಹತಿ ಕಾಂಚನೆ. ಮಹತ್ತಾದಂಥ ಬಂಗಾರದ ಬಣ್ಣ ಇದ್ದಂಥ ಹಿಮವತ್ ಪರ್ವತದ ಶಿಖರ ಏನಿತ್ತು ಅಲ್ಲಿ ಸಿಂಹದ ಮೇಲೆ ಕೂತ್ಕೊಂಡಿದ್ದಾಳೆ, ಮಂದಹಾಸ ಬೀರ್ತಾ ಇದ್ದಾಳೆ ಶ್ರೀಮಾತೆ. ಅವಳನ್ನು ನೋಡಿದರು ಒಂದೇ ಕ್ಷಣ. ಸುಮ್ಮನಿರ್ಬೇಕೋ ಬೇಡ, ಆ ಸೌಂದರ್ಯ ನೋಡ್ಲಿಕ್ಕಾಗಿ ಏನೆಲ್ಲ ಒದ್ದಾಡ್ತಾರೆ ಜನ ಅಲ್ವಾ? ಅದನ್ನೇ ಚಿದಾನಂದ ಅವಧೂತರು ಬರೀತಾರೆ. ನಿನ್ನ ಮೂಗುತಿ ರತ್ನ ಕಾಂತಿಯು, ನಿನ್ನ ಮುತ್ತಿನ ಬೊಟ್ಟು ಬೆಳಕನು, ನಿನ್ನ ವಾಲೆಯ ತೇಜ, ನಿನ್ನ ಆಭರಣ ಸೌಂದರವ, ನಿನ್ನ ಕಾಲಂದುಗೆಯು ಗೆಜ್ಜೆಯು, ನಿನ್ನ ಹೇಮ ಕಿರೀಟದೊಡವೆಯು, ನಿನ್ನ ಕಂಬುವನು ಅವನೇ ಸುಕೃತನು ಎಂದುದು ಅಮರಗಣ. ನಿನ್ನ ಕಾಣರು ಬಹಳ ಯಜ್ಞದಿ, ನಿನ್ನ ಕಾಣರು ಬಹಳ ದಾನದಿ, ನಿನ್ನ ಕಾಣರು ಸ್ತೋತ್ರ ಜಪ ತಪ ಧ್ಯಾನ ಧಾರಣದಿ, ನಿನ್ನ ಕಾಣರು ಬಹಳ ಯೋಗದಿ, ನಿನ್ನ ಕಾಣರು ಬಹು ಸಮಾಧಿಲಿ, ನಿನ್ನ ಕಂಡವರು ಅವರೇ ಮುಕ್ತರು ಎಂದುದು ಅಮರಗಣ. ಅಮ್ಮನವರನ್ನ ನೋಡಿದರೆ ಅದೇ ಮುಕ್ತಿ ಅಂತ. ಒಂದು ಕ್ಷಣ ನೋಡಿದರು ಮಂದಹಾಸವನ್ನ ಬೀರ್ತಾ ಸಿಂಹದ ಮೇಲೆ ಕೂತ್ಕೊಂಡಿರೋ ಆ ಮಾತೆಯನ್ನ.
ರಾಕ್ಷಸರಲ್ಲ, ಶುಂಭನ ಆಜ್ಞೆ ಪ್ರಕಾರ ಬಡಿದು ಕೂದಲು ಹಿಡಿದು ಎಳ್ಕೊಂಡು ಹೋಗ್ಲಿಕ್ಕೆ ಬಂದವರು ಇವರು. ಸುತ್ತುವರೆದ್ರು ಅವಳನ್ನ. ಆಯುಧಗಳನ್ನೆಲ್ಲ ಎತ್ತಿ ಹಿಡಿದಿದ್ದಾರೆ. ಬಿಲ್ಲು, ಕತ್ತಿ. ಆ ಬಿಲ್ಲು ಸುಮ್ಮನೆ ಅಲ್ಲ, ಹೆದೆಯೇರಿಸಿದ ಬಿಲ್ಲಂತೆ. ಕತ್ತಿ ಇವನ್ನೆಲ್ಲ ಮೇಲಕ್ಕೆತ್ಕೊಂಡು ತತ್ಸಮೀಪಗಾಹ ಅವಳ ಹತ್ರ ಬಂದ್ರು. ಹತ್ರ ಬಂದ್ರು ಇಲ್ವೋ, ಆಗ ಬರ್ತಾಳೆ ನೋಡಿ ಈ ಸುಂದರಿ. ಏನ್ ಸುಂದರಿ ನೋಡಿ. ತತಃ ಕೋಪಂಚಕಾರೋಚ್ಚೈ ಅಂಬಿಕಾ ತಾನರೀನ್ ಪ್ರತಿ ಕೋಪೇನ ಚಾಸ್ಯಾ ವದನಂ ಮಷೀವರ್ಣಮಭೂತ್ತದ. ಮಂದಹಾಸ ಬೀರ್ತಾ ಇದ್ದಂತ ಈ ಮುಖ ಕಪ್ಪಾಯ್ತೀಗ. ಭ್ರುಕುಟಿ ಕುಟಿಲಾತ್ತಸ್ಯ ಲಲಾಟ ಫಲಕಾದೃತಂ. ಹುಬ್ಬು ಗಂಟಿಕಿರಿ, ಆ ಹುಬ್ಬು ಗಂಟಿಕ್ಲಲ್ಲ ಅವಳ ಹಣೆಯಿಂದ ಒಬ್ಬಳು ನೆಗದ್ಲು ಈ ಸುಂದರಿ. ಅವಳೇ ನಾವು ಈಗ ನೋಡುವಂಥವಳು. ಯಾರು? ಖಾಲಿ ಕರಾಲ ವದನ, ಕಪ್ಪು ಕರಾಲ ಮುಖ ಅಂತೆ ಅವಳು. ವಿನಿಷ್ಕ್ರಾಂತ ಅಸಿಪಾಶಿನಿ, ಕೈಯಲ್ಲಿ ಕತ್ತಿ ಹಿಡಿದಿದ್ದಾಳೆ, ಹಗ್ಗ ಹಿಡಿದಿದ್ದಾಳೆ. ಆಮೇಲೆ ಏನು ಹುಟ್ಟಿದ್ದಾಳೆ? ಚಿರತೆಯ ಚರ್ಮ ಅಂತೆ. ದ್ವೀಪಿ ಚರ್ಮ ಪರಿಧಾನ ಶುಷ್ಕ ಮಾಂಸ ಅತಿ ಭೈರವ. ಏನು ಹೆಣ್ಣು ಮಕ್ಕಳದ್ದು ಶರೀರ ಹೀಗೆ ಕೋಮಲ ಅದು ಇದು ಅಂತೆಲ್ಲ ಹೇಳ್ತೇವಲ್ಲ, ಕಾಂತಿಯುಕ್ತ ಲಾವಣ್ಯ ನೋಡು ಅಂತೆಲ್ಲ. ಇಲ್ಲಿ ಶುಷ್ಕ ಮಾಂಸ, ಒಣಗಿದ ಮಾಂಸ ಅಂತೆ ದೇಹ. ಅತಿ ಭೈರವ, ಭೈರವ ಮೇನು ಮುಖ ಹಾಗಿದೆ. ಆಮೇಲೆ ಅವಳ ಮೈಯೂ ಹಾಗಿದೆ. ಏನು ಹಾರ ಹಾಕೊಂಡಿದ್ದಾಳೆ? ನರಮಾಲಾ ವಿಭೂಷಣ, ಮನುಷ್ಯರ ರುಂಡಗಳನ್ನ ಮಾಲೆಯಾಗಿ ಮಾಡಿಕೊಂಡು ಏನು ಮೆಲ್ಲಗೆ ಬರಲಿಲ್ಲ ಇವಳು. ಮತ್ತೆ ಏನ್ ಹೊರಗೆ ಚಿಮ್ಮಿದಾಳೆ. ಬಾಯಿ ಹೇಗಿದೆ, ಮುಖ ಬಾಯಿ ಅತಿ ವಿಸ್ತಾರ ವದನ, ದೊಡ್ಡ ಮುಖ, ದೊಡ್ಡ ಬಾಯಿ. ಹೆಣ್ಣು ಮಕ್ಕಳನ್ನ ವರ್ಣನೆ ಮಾಡೋದು ಹೇಗೆ ಹೇಳಿ? ಅವಳ ಕಪ್ಪು ಜಡೆಯವಳು, ನಿಲ್ಲು ನೀ ನಿಲ್ಲು ನೀ ನೀಲವೇಣಿ ಹಾಡುಗಳು ಕೇಳಿದ್ದೇವೆ. ಅದರಲ್ಲೂ ರಾಜ್ಕುಮಾರ್ ಹತ್ರಕ್ಕೆ ಹೋಗ್ಬೇಕು. ಆಯ್ತು, ಅವಳ ಕಣ್ಣುಗಳು ಹಾಗೆ, ಮೂಗು ಹಾಗೆ, ಅವಳ ತುಟಿ ಹೀಗೆ, ಏನೆಲ್ಲ ವರ್ಣನೆಗಳು ಮಾಡ್ತೇವಲ್ವ. ಮೀನಾಕ್ಷಿ ಅಂತೆ, ಕಾಮಾಕ್ಷಿ ಅಂತೆ, ಹರಿಣಾಕ್ಷಿ ಅಂತೆ, ಬರೀ ಕಣ್ಣುಗಳಿಗೇನೆ ಎಷ್ಟು ವರ್ಣನೆ.
ಅಮ್ಮನವರನ್ನ ವರ್ಣನೆ ಮಾಡ್ತಾ ಇದ್ದಾನೆ ಇಲ್ಲಿ. ಹೇಗಿದ್ದಾಳೆ ಗೊತ್ತಾ? ಜಿಹ್ವಾಲಲನ ಭೀಷಣ, ಭೀಷಣಲಾಗಿದ್ದಾಳಂತೆ, ಭಯಂಕರವಾಗಿದ್ದಾಳೆ. ಎಂಥ ಹೆಣ್ಣು! ಜಿಹ್ವಾಲಲನೆ, ನಾಲಿಗೆ ಚಾಚಿಕೊಂಡು ಬಿಟ್ಟಿದ್ದಾಳೆ. ಇವಳಲ್ಲಿ ಎದ್ದು ಕಾಣ್ತಿರೋದೇ ಅವಳ ನಾಲಿಗೆ ಹೊರಗೆ ಚಾಚಿ ಬಿಟ್ಟಿದ್ದಾಳೆ. ಆಮೇಲೆ ಈ ಲಲಿತಾ ಸಹಸ್ರನಾಮ ಓದ್ದವರಿಗೆ ನೆನಪಾಗ್ಬೋದು, ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವಧಿ ಅಂತ ಬರುತ್ತಲ್ಲ. ಇಲ್ಲಿ ನೋಡಿ, ಇವಳು ಸಾ ಅವಳು ವೇಗೇನಾಭಿಪತಿತ, ಏನು ಹಾರ್ತಾ ಇದ್ದಾಳೆ ವೇಗವಾಗಿ, ಅಭಿಪತಿತ ಮೇಲಿಂದ ಕೆಳಗೆ ಧುಬ್ ಹಾರ್ತಾ ಇದ್ದಾಳೆ, ಬೀಳ್ತಾ ಇದ್ದಾಳೆ. ಘಾತಯಂತಿ ಮಹಾ ಅಸುರಾನ್ ಸೈನ್ಯೇ ತತ್ರ ಸುರಾರೀಣಾಂ ಅಭಕ್ಷಯತ ತದ್ಬಲಂ. ಆ ಸೈನ್ಯವನ್ನೇ ಅಭಕ್ಷಯತ ಭಕ್ಷಿಸ್ತಾ ಇದ್ದಾಳೆ ಇಂಥವಳು. ಪಾರ್ಷ್ಣಿಗ್ರಾಹಾಂಕುಶಗ್ರಾಹಿ ಯೋಧಘಂಟಾ ಸಮನ್ವಿತಾನ್ ಸಮಾದಾಯ ಏಕಹಸ್ತೇನ ಮುಖೇ ಚಿಕ್ಷೇಪ ವಾರಣಾನ್. ವಾರಣಾನ್ ಏನು ಆನೆಗಳನ್ನೇ ಇಡೀ ಇಡಿಯಾಗಿ ಸಮಾದಾಯ ಏಕಹಸ್ತೇನ, ಒಂದೇ ಕೈಯಲ್ಲಿ ಆನೆಗಳನ್ನೆಲ್ಲ ಹಂಗೆ ಹಿಂಡ್ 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 ಹಿಂಡನ್ನ ಚಿಕ್ಷೇಪ ಮುಖೇ ಏನ್ ಹಾಗೆ ಬಾಯಿಗೆ ಹಾಕ್ಕೊಂಡು ಜಗೀತಿದ್ದಾಳೆ ಆನೆಗಳನ್ನ. ಈಗ ನಿಮಗೆ ಚಿತ್ರ ಬರುತ್ತೆ ಅವಳ ಮುಖ ಎಷ್ಟು ದೊಡ್ಡದು ಅಂತ, ಅವಳ ಬಾಯಿ ಎಷ್ಟು ಅಗಲ ಅಂತ. ಹೀಗೆ ಇಂಥವಳು. ತಥೈವ ಯೋಧಂ ತುರಗೈ ರಥಂ ಸಾರಥಿನಾ ಸಹ. ಕುದುರೆಗಳು ಎಲ್ಲ ಇದ್ವಲ್ಲ, ಎಲ್ಲ ಈ ಆನೆಗಳು ಅನ್ನೋ ಹೊತ್ತಿಗೆ ಅಲ್ಲಿ ಇನ್ನೊಂದು ವಿಶೇಷ ಹೇಳ್ತಾನೆ ಅವನು. ಏನು, ಈ ಆನೆಗಳ ಪಕ್ಕದಲ್ಲಿ ರಕ್ಷಕರು ಇರ್ತಾರಲ್ಲ, ಅಂಕುಶಧಾರಿಗಳು, ಯೋಧರು, ಗಂಟೆಗಳು, ಇವುಗಳೆಲ್ಲ ಇದ್ದಂಥ ಆನೆಗಳಂತವು. ಅವುಗಳನ್ನು ನುಂಗಿರೋದು ಬರೀ ಆನೆಗಳಲ್ಲ. ಆಮೇಲೆ ಆ ಯೋಧರುಗಳಿದ್ರಲ್ಲ, ಅಶ್ವಾರೋಹಿಗಳು, ಅವರನ್ನೇನು ಬಿಡಲಿಲ್ಲ. ಸಾರಥಿಗಳು ಇದ್ದಂಥ ರಥಗಳಿದ್ವಲ್ಲ, ಅವುಗಳನ್ನು ಕೂಡ ಬಾಯಿಗೆ ಹಾಕ್ಕೊಂಡು ಅವಳ ಹಲ್ಲುಗಳಿಂದ ಅತಿ ಭಯಂಕರವಾಗಿ ಅಗಿತಾ ಇದ್ಲಂತೆ. ಒಬ್ಬನ್ನ ಕೂದಲಿಂದ ಹಿಡಿದು ಜಗ್ಗಿದ್ಲಂತೆ, ಮತ್ತೊಬ್ಬನನ್ನ ಕತ್ತು ಹಿಡಿದು ಎಳದ್ಲಂತೆ.
ಮತ್ತೊಬ್ಬನನ್ನ ಪಾದಗಳಿಂದ ತುಳಿದ್ಲಂತೆ, ಮತ್ತೊಬ್ಬನನ್ನ ಎದೆಯಲ್ಲಿ ಗುದ್ದಿ ಕೊಂದು ಹಾಕಿದ್ಲಂತೆ. ಏಕಂ ಜಗ್ರಾಹ ಕೇಶೇಷು ಗ್ರೀವಾಯಾಂ ಅಥ ಚ ಅಪರಂ ಪಾದೇನ ಆಕ್ರಮ್ಯ ಚೈವಾನ್ಯಮುರಸಾನ್ಯಮಪೋಥಯತ್. ಆಮೇಲೆ ಅವರೆಲ್ಲ ಶಸ್ತ್ರಾಸ್ತ್ರಗಳು ಪ್ರಯೋಗಿಸ್ತಿದ್ರಲ್ಲ, ಎಂಥೆಂಥ ಮಹಾಸ್ತ್ರಗಳೆಲ್ಲ ಇದ್ವಲ್ಲ, ಬಿಟ್ರು ಇವಳ ಮೇಲೆ. ಅವನ್ನೆಲ್ಲ ಬಾಯಲ್ಲೇ, ಮತ್ತೇನ್ ಬಾಣ ಬಿಡು, ಕತ್ತಿ ಹೊಡಿ, ಬಾಯಲ್ಲೇನೆ ಹಿಡಿದು ಕೋಪದಿಂದ ಹಲ್ಲುಗಳಲ್ಲಿ ಅದನ್ನು ಹಾಕ್ಕೊಂಡು ಜಗದು ಜಗದು ಹಾಕ್ತಾ ಇದ್ಲಂತೆ. ತೈಹಿ ಭುಕ್ತಾನಿ ಚ ಶಸ್ತ್ರಾಣಿ ಮಹಾ ಅಸ್ತ್ರಾಣಿ ತಥಾ ಅಸುರೈಹಿ ಮುಖೇನ ಜಗ್ರಾಹ ರುಷ ಕೋಪದಿಂದ ದಶನೈಹಿ ಮಥಿತಾನ್ಯಪಿ, ದಶನೈಹಿ ಹಲ್ಲುಗಳಿಂದ, ಮಥಿತ ಅನ್ಯಪಿ ಎಲ್ಲ. ಬಲಿನಾಂ ತದ್ಬಲಂ ಸರ್ವಂ ಅಸುರಾಣಾಂ ದುರಾತ್ಮನಾಂ ಮಮರ್ದ ಭಕ್ಷಯತ್ ಚ ಅನ್ಯಾನ್ ಅನ್ಯಾಂಶ್ಚ ತಾಡಯತ್ತದ. ಬಡದ್ಲು, ತುಳಿದ್ಲು, ಗುದ್ದಿದ್ಲು, ಕತ್ತರಿಸಿದ್ಲು, ಎಲ್ಲ ಈ ರೀತಿ ಬಡದು ಬಡದು ಎಲ್ಲ ಕತ್ತಿಯಿಂದ ಕೊಂದ್ಲು, ಖಟ್ವಾಂಗದಿಂದ ಹೊಡೆದ್ಲು, ಹಲ್ಲುಗಳ ತುದಿಯಿಂದ ಸಾಯಿಸಿದ್ಲು, ಇಡೀ ಸೈನ್ಯನ್ನ ನಾಶ ಮಾಡಿದ್ಲು. ಈ ಸುಂದರಿಯನ್ನ ಆ ಚಂಡಮುಂಡರು ನೋಡಿತ್ತು. ಇವರನ್ನ ಮೋಹಗೊಳಿಸ್ಲಿಕ್ಕಾಗಿಯೇ ಕೂತಂತ ಈ ಹೆಣ್ಣು ಈಗ ಮೃತ್ಯು ದೇವತೆ ಅಲ್ಲ, ಭಯಂಕರ ಮೃತ್ಯು ದೇವತೆ ಇವಳು. ಅಬ್ಬ ಅಬ್ಬ ಅವಳ ಸಿಟ್ಟೆ. ಋಷ ಅನ್ನೋ ಪದವನ್ನ ಎಷ್ಟು ಸಲ ಬಳಸ್ತಾನೆ ನೋಡಿ ಈ ಕವಿ, ಕವಿ ಋಷಿ. ಕೋಪದಿಂದ, ಏನು ಅದನ್ನ ಪ್ರೀತಿಯಿಂದಲಾದ್ರೂ ನೀವು ಲಲಿತೋಪಾಖ್ಯಾನಕ್ಕೆ ಹೋಗ್ಬೇಕು, ಅಲ್ಲಿ ಸೌಂದರ್ಯ ಕಾಣುತ್ತೆ, ಶೃಂಗಾರ ಸಿಗುತ್ತೆ ನಿಮಗೆ. ಅಮ್ಮನವರು ಅಲ್ಲೂ ಯುದ್ಧ ಮಾಡ್ತಾಳೆ, ತುಂಬ ಚಂದ ಇದೆ ಅಲ್ಲಿನ ಯುದ್ಧ. ಅದನ್ನು ಓದ್ತಾ ಓದ್ತಾ ಮನಸ್ಸಿಗೆ ನಿಜಕ್ಕೂ ಕೂಡ ಮುದ ಬರುತ್ತೆ. ಇಲ್ಲಿ ಹಾಗಲ್ಲ, ಇದು ಯುದ್ಧ, ಇಲ್ಲಿ ನಿಜಕ್ಕೂ ಯುದ್ಧವೇ. ಹಾಗಾಗಿ ಶ್ರೀ ಚಂಡೀ ಸಪ್ತಶತಿ ಮನಸ್ಸನ್ನ ಒಂಥರ ಇದು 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 ವ್ಯಗ್ರಗೊಳಿಸ್ತದೆ ಇಲ್ಲಿನ ಮಂತ್ರಗಳು.
ಅದು ಮುದಗೊಳಿಸ್ತವೆ. ಈ ಲಲಿತಾ ಸಹಸ್ರನಾಮ, ಲಲಿತಾ ತ್ರಿಶತಿ, ಲಲಿತೋಪಾಖ್ಯಾನ ಇವೆಲ್ಲ ನೀವು ಹೋಗಿ ಅಲ್ಲಿಗೆ ಗೊತ್ತಾಗ್ತದೆ. ಅಲ್ಲಿ ಇಲ್ಲಿ ಕೆಲವು ಮಂತ್ರಗಳು, ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಹೀಗೆ ಯಾವುದೋ ಒಂದಷ್ಟು ಮಂತ್ರಗಳು ಒಂದಿಷ್ಟು ಸಮಾಧಾನ ಕೊಡ್ತವೆ. ಅದನ್ನು ಬಿಟ್ಟರೆ ಉಳಿದಂತೆ ಎಲ್ಲವೂ ಕೂಡ ನಮ್ಮನ್ನ ಯುದ್ಧಕ್ಕೆ ಇದು ಅದಕ್ಕಾಗಿಯೇ ಇದನ್ನ ಈ ಭೂತ ಪ್ರೇತ ಪಿಶಾಚಾದಿಗಳು, ಈ ಗ್ರಹಗಳ ದೋಷ, ಗ್ರಹಗಳ ಪೀಡೆಗಳು ಇತ್ಯಾದಿಗಳು ಎಲ್ಲ ಯಾರಾದರೂ ಮಾಟಮಂತ್ರ ಮಾಡಿದ್ದಾರೆ, ಈ ಅಭಿಚಾರ ಇತ್ಯಾದಿಗಳು ಪ್ರಯೋಗಗಳು ಎಲ್ಲ ಮಾಡಿದಾಗ ಇದನ್ನು ತಗೊಳ್ಳಿ ಅಂತ ಹೇಳ್ತಾನೆ. ಏನೋ ಜನ ಇತ್ತೀಚೆಗೆ ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಈ ಮಂತ್ರವನ್ನು ಉಪದೇಶ ತಗೊಳ್ಬೇಕು ಅಂತ ಅಲ್ದಾಡದೆ. ಅದರಲ್ಲಿ ಒಬ್ಬರು ಕರಿ ಸುಬ್ರಹ್ಮಣ್ಯ ಭಟ್ರು ಅಂತಿದ್ರು, ನಿಜಕ್ಕೂ ದೊಡ್ಡ ಸಾಧಕರು, ದೊಡ್ಡ ಸಾಧಕರು ಅವರು. ಬಹಳ ಸ್ಪಷ್ಟವಾಗಿ ಹೇಳಿದರು, ಬೇಡ ಮಗು, ಈ ಮಂತ್ರ ಬೇಡ. ಕೊನೆಗೆ ಮಂತ್ರಾಲಯದ ರಾಘವೇಂದ್ರರು ಅವರಿಂದ ಏನು ಪವಾಡ ಪುರುಷತ್ವವನ್ನು ಪಡೆದಂಥ ಒಬ್ಬ ಮಹನೀಯರು ಅವರಾಗಿ ಕೇಳಿ ಏನು ಅಚಾನಕ್ಕಾಗಿ ಕೊಟ್ಟರು, ಬಂತು. ಇದನ್ನ ನಿಜಕ್ಕೂ ಸಾಧನೆ ಮಾಡೋದು ಸುಲಭದ ಕೆಲಸ ಅಲ್ಲ, ಇದು ಎಲ್ರಿಗಾಗಿ ಅಲ್ಲ ಅಂತ ಎಷ್ಟೋ ಸಲ ಅನಿಸುತ್ತೆ. ಆ ಮಂತ್ರಗಳನ್ನು ಹೇಳಿ ಹೊರಗೆ ಬರುವಾಗ ದೇಹವೇ ಒಂಥರ ಆಗಿರುತ್ತೆ. ಲಲಿತೋಪಾಖ್ಯಾನವನ್ನು ಓದಿದಾಗ ಹಾಗೆ ಅನಿಸೋದಿಲ್ಲ. ಹೀಗೆ ಇಲ್ಲಿ ಸುಮಾರು ಸ್ವಾರಸ್ಯಗಳಿದೆ. ಇಲ್ಲಿವರೆಗೆ ಒಂದಷ್ಟು ಸ್ವಾರಸ್ಯವನ್ನು ಹೇಳಿದ್ದೇನೆ, ಇನ್ನೂ ತುಂಬ ಇದ್ದಾವೆ. ಇನ್ನೊಂದು ಸಲ ನೋಡೋಣ. ನಮಸ್ಕಾರ.